ಒಂದು ಊರಿನಲ್ಲಿ ರಾಜಯ್ಯ ಸಾವಿತ್ರಿ ಎನ್ನುವ ವಯಸ್ಸಾದ ದಂಪತಿಗಳು ಇದ್ರು. ಅವರ ಮಗ ಸೊಸೆ ಆಕ್ಸಿಡೆಂಟಲ್ಲಿ ತೀರಿಕೊಂಡ ಕಾರಣ ಅವರ ಮೊಮ್ಮಗಳಾದ ಚಾಂದಿನಿಯನ್ನು ತುಂಬಾ ಕಷ್ಟಪಟ್ಟು ಶಾಲೆಯಲ್ಲಿ ಓದಿಸ್ತಾ ಇದ್ರು. ಒಂದು ದಿನ ದೀಪದ ಬೆಳಕಲ್ಲಿ ಚಾಂದಿನಿ ಓದ್ತಾ ಇರುವಾಗ ಸಾವಿತ್ರಮ್ಮ ಮೊಮ್ಮಗಳಿಗೆ ಊಟವನ್ನು ತಿನ್ಸ್ತಾ ಇದ್ರು. ಅಜ್ಜಿ, ತಾತ ಇನ್ನು ಮನೆಗೆ ಯಾಕಜ್ಜಿ ಬಂದಿಲ್ಲ? ಅವರು ಬರ್ತಾರಮ್ಮ, ನೀನು ಏನು ಯೋಚನೆ ಮಾಡದೆ ಚೆನ್ನಾಗಿ ಊಟ ಮಾಡಿ ಮಲ್ಗು. ಅದಲ್ಲ ಅಜ್ಜಿ, ಯಾವಾಗ್ಲೂ ಈ ಸಮಯಕ್ಕೆ ತಾತ ಬರ್ತಾರಲ್ವಾ, ಇವತ್ತು ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಅದಕ್ಕೆ ಕೇಳ್ದೆ ಅಜ್ಜಿ. ನಮ್ಮ ಕೂಲಿ ಜನಗಳ ಜೀವನ ಹೀಗೆ ಕಣಮ್ಮ. ಹಗಲಿಡೀ ಹೊಲದಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡ್ಬೇಕು, ಆನಂತರ ಮಾಲೀಕರ ಮನೆಗೆ ಹೋಗಿ ಅವರು ಸಂಬಳ ಕೊಡುವ ತನಕ ಕಾಯ್ಕೊಂಡಿರ್ಬೇಕು. ಈ ರಾತ್ರಿ ಸಮಯದಲ್ಲಿ ಯಾಕೆ ಅಜ್ಜಿ? ನಾಳೆ ಬೆಳಿಗ್ಗೆ ಬೇಗನೆ ಹೋಗಿ ತಗೋಬೋದಲ್ವಾ? ಕೂಲಿ ಕೆಲ್ಸದ ಕಷ್ಟವನ್ನು ನಿನಗೆ ಇವಾಗ ಹೇಳಿದ್ರೆ ಅರ್ಥ ಆಗಲ್ಲಮ್ಮ. ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡು. ನೀನು ನಮ್ಮ ರೀತಿ ಕೂಲಿ ಕೆಲಸ ಮಾಡ್ಕೊಂಡು ಕಷ್ಟ ಪಡಬಾರ್ದು ಅಂತಾನೆ ನಾವು ಹೀಗೆ ನಿನ್ನನ್ನು ಕಷ್ಟಪಟ್ಟು ಓದಿಸ್ತಾ ಇರೋದು. ನನಗೆ ಗೊತ್ತು ಅಜ್ಜಿ, ನನ್ನ ತಂದೆ ತಾಯಿ ತೀರ್ಕೊಂಡ್ಮೇಲೆ ನನಗೋಸ್ಕರ ನೀವಿಬ್ರು ತುಂಬಾನೇ ಕಷ್ಟಪಟ್ಟು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ನೋಡ್ಕೊಂಡು ಬೆಳೆಸ್ತಾ ಇದ್ದೀರಾ ಅಂತ. ನಾನು ಖಂಡಿತವಾಗಿ ಚೆನ್ನಾಗಿ ಓದ್ತೀನಜ್ಜಿ. ಓದ್ಬೇಕಮ್ಮ, ನಿಮ್ ತಂದೆ ತಾಯಿ ಮಾತ್ರ ಜೀವಂತವಾಗಿದ್ದಿದ್ರೆ ನಿನ್ನ ಒಂದು ದೊಡ್ಡ ಸ್ಕೂಲಲ್ಲಿ ಟೌನಲ್ಲಿ ಓದಿಸ್ತಾ ಇದ್ರು. ಆದ್ರೆ ದೇವ್ರು ಅವರನ್ನು ಮೇಲೆಗೆ ಕರ್ಕೊಂಡ, ಅವರ ಜೊತೆ ಇಟ್ಕೊಂಡು ಸಂತೋಷವಾಗಿ ನೋಡ್ಕೊಳ್ತಾ ಇದ್ದಾನೆ. ಹೌದಾ ಅಜ್ಜಿ? ಹಾಗಾದ್ರೆ ತಾತ ಬಂದ್ಮೇಲೆ ನೀನು, ನಾನು, ತಾತ ನಾವು ಮೂರ್ ಜನ ದೇವ್ರ ಹತ್ರ ಹೋಗೋಣ, ಅವ್ರು ನಮ್ನ ಚೆನ್ನಾಗ್ ನೋಡ್ಕೋತಾರೆ. ನಾವು ಯೋಚನೆ ಮಾಡ್ದಾಗ ದೇವ್ರತ್ರ ಹೋಗಕ್ಕಾಗಲ್ಲಮ್ಮ, ಆ ದೇವ್ರು ಮನ್ಸಿಟ್ರೆ ಮಾತ್ರ ನಮ್ನ ಕರ್ಕೊಳ್ಳೋದು. ಹಾಗೆ ಹೇಳಿ ಚಾಂದಿನಿಗೆ ಊಟವನ್ನು ತಿನ್ಸ್ತಾ ಇದ್ರು. ಹಾಗೆ ಮಾತಾಡ್ತಾ ಇರುವಾಗ ರಂಗಯ್ಯ ಕೈಯಲ್ಲಿ ಒಂದು ಬ್ಯಾಗನ್ನು ಹಿಡಿದುಕೊಂಡು ಮನೆಗೆ ಬಂದ್ರು. ಅದನ್ನು ನೋಡಿದ ಚಾಂದಿನಿ, ತಾತ ಬಂದ್ರ? ಕೈಯಲ್ಲಿ ಏನ್ ತಾತ ಬ್ಯಾಗು? ನೀನು ಮೊದಲು ತಿನ್ನಮ್ಮ, ಆನಂತರ ನೀನೇ ಬಂದು ನೋಡು. ತಾತ, ಕೈಯಲ್ಲಿರೋದು ನನಗೆ ತಾನೇ? ಹೌದಮ್ಮ, ಇದು ನಿನಗೇನೆ. ಊಟ ಮಾಡಿದ್ಮೇಲೆ ಬಂದು ನೋಡಮ್ಮ. ಏನ್ ತಗೊಬಂದ್ರಿ ತಾತ? ಅದ್ನ ನಾನ್ ಯಾಕಮ್ಮ ಹೇಳ್ಬೇಕು, ನೀನೇ ಬಂದು ನೋಡು. ಸಾವಿತ್ರಿ, ನನಗೆ ಹೋಗಿ ಊಟ ತಗೊಂಬ. ಸರಿ ರೀ, ನಾನು ಊಟ ತರ್ತೀನಿ, ಹೀಗೆ ಮೊಮ್ಮಗಳ ಪಕ್ಕ ಬಂದು ಕೂತ್ಕೊಳ್ಳಿ. ಹಾಗೆ ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟೋದ್ಲು. ರಂಗಯ್ಯ ಮೊಮ್ಮಗಳ ಪಕ್ಕ ಕೂತ್ಕೊಂಡಿದ್ರು. ಸಾವಿತ್ರಿ ರಂಗಯ್ಯನಿಗೋಸ್ಕರ ಊಟವನ್ನು ತಗೊಂಬಂದ್ಲು. ರಂಗಯ್ಯ ಊಟ ಮಾಡ್ತಾ ಇದ್ರು. ಚಾಂದಿನಿ ಹೊಸ ಬಟ್ಟೆ ಸಿಕ್ತು ಅಂತ ಸಂತೋಷದಲ್ಲಿ, ತಾತ, ಈ ಹೊಸ ಬಟ್ಟೆ ನನಗೇನಾ? ಹೌದು ಕಣಮ್ಮ, ನಿನಗೇನೆ. ನಾಳೆ ನಿನ್ನ ಹುಟ್ಟಿದ ಹಬ್ಬ ಅಲ್ವಾ? ತುಂಬಾ ಚೆನ್ನಾಗಿದೆ ತಾತ.
ನಾಳೆ ನಿನ್ನ ಹುಟ್ಟಿದ ಹಬ್ಬ ಅಲ್ವಾ ಅಮ್ಮ, ಅದಕ್ಕೇನೆ ನಿನ್ಗೋಸ್ಕರ ನಾನು ತಗೊಬಂದೆ. ನನ್ಗೋಸ್ಕರ ಯಾಕೆ ತಾತ ತಗೊಬಂದ್ರಿ? ನನ್ ಜೊತೆ ತುಂಬಾ ಬಟ್ಟೆ ಇದೆ. ಆದ್ರೆ ಅಜ್ಜಿ ಪಾಪ ಅವರ ಜೊತೆ ಎರಡೇ ಸೀರೆ ಇರೋದು, ಒಂದು ಹೊಗ್ದಾಕಿದ್ದಾರೆ, ಇನ್ನೊಂದು ಉಟ್ಕೊಂಡಿದ್ದಾರೆ. ಮೊಮ್ಮಗಳ ಮಾತು ಕೇಳಿ ಸಾವಿತ್ರಿಯ ಕಣ್ಣಲ್ಲಿ ಕಣ್ಣೀರು ಬಂತು. ಆ ದಿನ ಸಂತೋಷವಾಗಿ ಕಳೆಯಿತು. ಮರುದಿನ ಚಾಂದಿನಿಯ ಹುಟ್ಟುಹಬ್ಬ. ರಾಜಯ್ಯ, ಸಾವಿತ್ರಮ್ಮ, ಚಾಂದಿನಿ ಮೂರು ಜನ ಸೇರಿ ದೇವಸ್ಥಾನಕ್ಕೆ ಹೋದ್ರು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಆ ನಂತರ ರಂಗಯ್ಯ ಹೊರಟು ಕೂಲಿ ಕೆಲ್ಸಕ್ಕೆ ಹೋದ್ರು. ಆ ದಿನ ರಾತ್ರಿ ಹೊರಗಡೆ ಜೋರಾಗಿ ಕಿರುಚುವ ಶಬ್ದ ಕೇಳಿತು. ಊರಿನ ಜನರೆಲ್ಲ ಬಾಗಿಲನ್ನು ಹಾಕಿಕೊಂಡ್ರು. ಚಾಂದಿನಿ ಭಯದಿಂದ, ಅಜ್ಜಿ, ರಾಕ್ಷಸಿಯ ಶಬ್ದ ಕೇಳ್ತಾ ಇದೆ, ಎಲ್ಲರೂ ಮನೆಗೆ ಹೋಗಿ ಬಾಗಿಲ್ನ ಹಾಕೊಂಡ್ರು, ಆದ್ರೆ ತಾತ ಇನ್ನೂ ಬಂದಿಲ್ಲ ಅಜ್ಜಿ, ನನಗೆ ತುಂಬಾ ಭಯ ಆಗ್ತಿದೆ. ಹಾಗೆ ಭಯಪಡ್ಬೇಡಮ್ಮ, ನಾನಿದ್ದೀನಲ್ವಾ. ಅದು ಮಾತ್ರ ಅಲ್ಲ, ನಿಮ್ಮ ತಾತ ಇಂಥ ಶಬ್ದಕ್ಕೆ ಭಯಪಡುವುದಿಲ್ಲ, ಅವರು ಇದೇ ದಾರಿಯಲ್ಲಿ ಬರ್ತಾರೆ ನೋಡು, ಇವಾಗ್ಲೇ ಬಂದ್ಬಿಡ್ತಾರೆ. ನೀನು ಊಟ ಮಾಡಿ ನಿದ್ರೆ ಮಾಡಮ್ಮ. ಹಾಗೆ ಹೇಳಿ ಊಟ ಕೊಡ್ತಿದ್ರು. ಆ ಸಮಯದಲ್ಲಿ ಗೋಪಾಲ ಬಂದ. ಅಮ್ಮ, ಅಮ್ಮ, ದೊಡ್ಡವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ದೊಡ್ಡವರು ನಿಮ್ಗೆ ವಿಷಯನ ಹೇಳಕ್ ಕೇಳಿದ್ರು, ನಿಮ್ಮನ್ನು ಹಾಸ್ಪಿಟ್ಲಿಗೆ ಬರಕ್ ಕೇಳಿದ್ರು. ಹಾಗೆ ಹೇಳಿ ಚಾಂದಿನಿ ಮತ್ತು ಸಾವಿತ್ರಮ್ಮನ ತನ್ನ ಜೊತೆ ಕರ್ಕೊಂಡೋದ. ಅವರು ಮೂರು ಜನ ಸೇರಿ ಟೌನಲ್ಲಿರುವ ಹಾಸ್ಪಿಟ್ಲಿಗೆ ಹೋದ್ರು. ಬೆಡ್ಡಲ್ಲಿ ರಂಗಯ್ಯ ಮಲ್ಕೊಂಡಿದ್ರು. ಅವರ ಕಾಲಿಗೆ ದೊಡ್ಡ ಕಟ್ಟನ್ನು ಹಾಕಿದ್ರು. ಏನ್ರಿ, ಹೇಗೆ ರೀ ನಿಮ್ ಕಾಲಿಗೆ ಇಷ್ಟು ದೊಡ್ಡ ಗಾಯ ಆಯಿತು ಹಾಗೆ ಅಂತ ಕೇಳಿದ್ಲು. ರಂಗಯ್ಯ ತುಂಬಾನೇ ದುಃಖ ಪಟ್ಕೊಂಡು ಮೊಮ್ಮಗಳಾದ ಚಾಂದಿನಿಯನ್ನು ನೋಡಿ, ಅಮ್ಮ ಚಾಂದಿನಿ, ಇವತ್ತು ಹುಟ್ಟು ಹಬ್ಬ. ಈ ತಾತನಿಂದ ನಿನ್ನ ಹುಟ್ಟು ಹಬ್ಬಕ್ಕೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ, ನನ್ನನ್ನು ಕ್ಷಮಿಸಮ್ಮ. ತಾತ, ಇವತ್ತು ನನ್ನ ಹುಟ್ಟು ಹಬ್ಬ ತುಂಬಾ ಮುಖ್ಯನಾ? ನಿಮಗೆ ಕಾಲಿಗೆ ಏಟಾಗಿ ಇಷ್ಟು ನೋವಿನಿಂದ ನರಳಾಡ್ತಾ ಇರುವಾಗ ಕೂಡ ನಿಮಗೆ ಯಾವಾಗ್ಲೂ ನನ್ನ ಯೋಚನೆನಾ ತಾತ? ಯಾಕೆ ತಾತ ನೀವು ನನ್ನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತೀರಾ? ಇದೇನಾ ತಾತ ರಕ್ತ ಸಂಬಂಧ ಅಂದ್ರೆ? ಹೀಗೆ ಮಾತಾಡ್ತಿರುವಾಗ ಡಾಕ್ಟರ್ ಬಂದ್ರು. ಈ ಕಾಲಿಗೆ ತುಂಬಾನೇ ಪೆಟ್ಟಾಗಿದೆ, ಸ್ವಲ್ಪ ದಿನ ಭದ್ರವಾಗಿ ಇರಬೇಕು. ಸ್ವಲ್ಪ ದಿನಕ್ಕೆ ಟ್ಯಾಬ್ಲೆಟ್ ಕೊಡ್ತೀನಿ, ಟ್ಯಾಬ್ಲೆಟ್ ತಗೊಂಡು ಗುಣ ಆಗುತ್ತಾ ನೋಡೋಣ, ಇಲ್ಲದಿದ್ರೆ ಆಪರೇಷನ್ ಮಾಡಬೇಕು, ಆಪರೇಷನ್ನಿಗೆ ತುಂಬಾ ಹಣ ಖರ್ಚಾಗುತ್ತೆ. ಹಾಗೆ ಹೇಳಿದಾಗ ಸಾವಿತ್ರಮ್ಮ ಮತ್ತು ಚಾಂದಿನಿ ಕೈಯನ್ನು ಮುಗಿದು ಅವರಿಗೆ ಧನ್ಯವಾದ ಹೇಳಿದ್ರು. ಹೀಗೆ ತುಂಬಾನೇ ಕಷ್ಟಪಟ್ಟು ಗೋಪಾಲನ ಸಹಾಯದಿಂದ ರಂಗಯ್ಯನನ್ನು ಕರ್ಕೊಂಡು ಮನೆಗೆ ಬಂದ್ರು. ರಂಗಯ್ಯ ಬೆಡ್ಡಲ್ಲಿ ಮಲಗಿದ್ದ. ರೀ, ಭದ್ರವಾಗಿ ಇರಿ, ನಾನು ಕೂಲಿ ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ನೀನು ಕೂಲಿ ಕೆಲ್ಸಕ್ಕೆ ಹೋಗ್ತೀಯಾ? ನೀನು ಕೂಲಿ ಕೆಲ್ಸಕ್ಕೆ ಹೋದ್ರೆ ನನ್ನ ಯಾರು ನೋಡ್ಕೊಳ್ಳೋದು? ತಾತ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ. ನಿನಗೆ ಹಾಗಲ್ಲಮ್ಮ, ನನ್ನ ಕರ್ಕೊಂಡು ಹೊರಗಡೆ ಹೋಗ್ಬೇಕಲ್ವಾ? ನಿಮ್ನ ನೋಡ್ಕೊಂಡು ಮನೆಯಲ್ಲೇ ಇದ್ರೆ ಹೇಗೆ ರೀ ಜೀವನ ಮಾಡೋದು? ಹಾಗೆ ಹೇಳಿದಾಗ ರಂಗಯ್ಯನ ಬಾಯಿಂದ ಯಾವ ಮಾತುನೂ ಬರಲಿಲ್ಲ. ಅದನ್ನು ನೋಡಿ ಸಾವಿತ್ರಮ್ಮ ತುಂಬಾನೇ ಕಷ್ಟಪಟ್ರು. ಇಬ್ಬರು ತುಂಬಾನೇ ದುಃಖ ಪಡ್ತಾ ಇದ್ರು. ಅದನ್ನು ನೋಡಿದ ಚಾಂದಿನಿ, ಅಜ್ಜಿ, ನೀವು ಮನೆಯಲ್ಲಿ ತಾತನ ನೋಡ್ಕೊಂಡು ಇರಿ, ನಾನು ಹೊರಗಡೆ ಹೋಗಿ ಏನಾದ್ರೂ ಕೆಲ್ಸ ಮಾಡ್ಕೊಂಡ್ ಬರ್ತೀನಿ. ನಾನು ಹೊರಗಡೆ ಹೋಗಿ ಕಷ್ಟಪಟ್ಟು ಕೆಲ್ಸ ಮಾಡ್ಕೊಂಡ್ ಬರ್ತೀನಿ, ಆ ಹಣದಿಂದ ತಾತನ ನೋಡ್ಕೊಳ್ಳೋಣ. ಆ ಮಾತನ್ನು ಕೇಳಿ ರಂಗಯ್ಯ ಸಾವಿತ್ರಿ ತುಂಬಾನೇ ದುಃಖಪಟ್ರು. ಯಾವುದಾದರೂ ಒಂದು ಕೆಲ್ಸ ಮಾಡಿ ಜೀವನ ಮಾಡ್ಬೇಕು ಅಂತ ಚಾಂದಿನಿ ಎಲ್ಲರ ಮನೆಯಲ್ಲಿ ಪಾತ್ರೆ ತೊಳೆಯುವುದು, ಸೌದೆ ಕಡಿಯುವುದು, ಹಾಗೆ ನೀರನ್ನು ತೆಗೆದುಕೊಂಡು ಬರುವುದು ಅಂತ ಹೀಗೆ ದಿನಗಳು ಕಳೀತಾ ಇತ್ತು. ಚಾಂದಿನಿ ಕೂಲಿ ಕೆಲಸ ಮಾಡಿ ಆ ಹಣವನ್ನು ತೆಗೆದುಕೊಂಡು ಬಂದು ಅಜ್ಜಿ ಜೊತೆ ಕೊಟ್ಲು. ಆ ಹಣದಲ್ಲಿ ಸಾವಿತ್ರಮ್ಮ ಚೊಕ್ಕವಾಗಿ ಖರ್ಚು ಮಾಡಿ ಉಳಿದ ಹಣವನ್ನು ತೆಗೆದಿಡ್ತಾ ಇದ್ರು. ಚಾಂದಿನಿಗೆ ಮದುವೆ ವಯಸ್ಸು ಬಂತು. ಡಾಕ್ಟರ್ ಹೇಳಿದ ಹಾಗೆ ಒಂದು ದಿನ ತಾತನನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದ್ರು. ನೋಡಿಯಮ್ಮ, ಎಷ್ಟೋ ವರ್ಷದಿಂದ ಹೇಳ್ತಾ ಇದ್ದೀನಿ, ಗಾಯ ಹಾಗೇನೇ ಇರಬಾರ್ದು, ಅದಕ್ಕೋಸ್ಕರ ಆಪರೇಷನ್ ಮಾಡ್ಬೇಕು ಅಂತ. ನೀವು ಖಂಡಿತವಾಗಿ ಆಪರೇಷನ್ ಮಾಡ್ಲೇಬೇಕು. ಅದಕ್ಕೆ ತುಂಬಾ ಹಣ ಖರ್ಚಾಗುತ್ತೆ. ಇವಾಗ ಮಾಡಿದ್ರೇನೆ ಸರಿಯಾಗೋದು, ಇಲ್ಲದಿದ್ರೆ ಅವರ ಪ್ರಾಣಕ್ಕೇನೆ ಅಪಾಯ ಆಗುತ್ತೆ. ನಾನು ಹೇಳಷ್ಟು ಹೇಳಿದ್ದೀನಿ, ಆಮೇಲೆ ನಿಮ್ಮ ತೀರ್ಮಾನ. ಹಾಗೆ ಹೇಳಿದಾಗ ಚಾಂದಿನಿ, ಸಾವಿತ್ರಮ್ಮ, ವೀರಯ್ಯ ತುಂಬಾ ದುಃಖ ಪಟ್ಕೊಂಡು ಮನೆಗೆ ಬಂದ್ರು. ವೀರಯ್ಯ ಮಂಚದ ಮೇಲೆ ಮಲಗಿದ್ರು. ಚಾಂದಿನಿ ಮನೆಯಿಂದ ಹೊರಗಡೆ ಬಂದು ಹೊರಗಡೆ ಭಯಂಕರವಾದ ಶಬ್ದ ಆಗುವ ಸ್ಥಳಕ್ಕೆ ಹೊರಟು ಹೋದ್ಲು. ದೇವ್ರೇ, ಯಾಕಪ್ಪ ನಮಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ? ತಾತನ ನನ್ನಿಂದ ಚೆನ್ನಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲ. ತಾತನ ಚೆನ್ನಾಗಿ ನೋಡ್ಕೊಳಕ್ಕೆ ಆಗದೆ ಇದ್ಮೇಲೆ ನಾನ್ ಯಾಕೆ ಜೀವಂತವಾಗಿರ್ಬೇಕು? ನನ್ನನ್ನು ನಿನ್ ಬಳಿಯೇ ಕರ್ಕೋ. ಅಲ್ಲಿ ಒಂದು ಹಸು ಇತ್ತು. ಆ ಹಸು ಚಾಂದಿನಿನ ನೋಡಿ ರಾಕ್ಷಸಿ ರೀತಿ ಕಿರ್ಚಲು ಆರಂಭಿಸಿತು. ಇಷ್ಟು ದಿನ ಕಿರ್ಚ್ತಾ ಇದ್ದಿದ್ದು ನೀನೇನಾ? ನನ್ನ ವಿಷಯವನ್ನು ಬಿಡು, ಮೊದಲು ನಿನ್ನ ವಿಷಯಕ್ಕೆ ಬಾ. ಸುಂದರವಾಗಿ ಮದುವೆ ವಯಸ್ಸಿಗೆ ಬಂದಿರುವ ಹುಡುಗಿ, ಯಾಕೆ ನೀನು ರಾಕ್ಷಸಿಯ ಬಾಯಿಗೆ ಬಲಿಯಾಗಬೇಕು? ಹೀಗೆ ಮಾಯಾ ಹಸು ಕೇಳಿದ ತಕ್ಷಣ ಚಾಂದಿನಿ ನಡೆದ ವಿಚಾರವನ್ನು ಹೇಳಿದ್ಲು. ನಾನು ನಿನಗೊಂದು ನಿಬಂಧನೆಯನ್ನು ಹೇಳ್ತೀನಿ. ಆ ನಿಬಂಧನೆಯನ್ನು ಕೇಳಿ ನೀನು ಒಪ್ಪಿಕೊಂಡ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ವಿಷಯ ಏನು ಅಂತ ಹೇಳದಿದ್ರೆ ನಾನು ಹೇಗೆ ತೀರ್ಮಾನ ತಗೊಳ್ಳೋದು? ಹೌದು, ನೀನು ಹೇಗೆ ನನಗೆ ಸಹಾಯ ಮಾಡ್ತೀಯಾ? ಅದೆಲ್ಲ ನಿನಗೆ ಯಾಕೆ? ನಾನು ಮಾಯಾ ಹಸು. ನಾನು ಒಂದು ದಿನಕ್ಕೆ ಹತ್ತು ಲೀಟರ್ ಹಾಲನ್ನು ಕೊಡ್ತೀನಿ. ನೀನು ಆ ಹಾಲನ್ನು ತೆಗೆದುಕೊಂಡು ಮಾರಿ ಅದರಿಂದ ಬರುವ ಹಣದಲ್ಲಿ ನಿನ್ನ ಮನೆಯ ಕಷ್ಟವನ್ನು ನೋಡಿಕೋ. ಇದರಿಂದ ನಿನಗೂ ಸಹಾಯ ಆಗುತ್ತೆ, ನೀನು ಕೂಡ ಕೈತುಂಬ ಹಣವನ್ನು ಸಂಪಾದನೆ ಮಾಡ್ಬೋದು. ಹೀಗೆ ಮಾಯದ ಹಸು ಹೇಳಿದಾಗ ಚಾಂದಿನಿ ತುಂಬಾ ಆಲೋಚನೆ ಮಾಡಿ ಒಪ್ಪಿಕೊಂಡ್ಲು.
ಆ ನಂತರ ಆ ಹಸುವನ್ನು ಕರೆದುಕೊಂಡು ತನ್ನ ಮನೆಗೆ ಹೋದ್ಲು. ಅಜ್ಜಿ ಹಸುವನ್ನು ನೋಡಿ, ಈ ಹಸು ನಿನ್ಗೆ ಎಲ್ಲಿಂದಮ್ಮ? ನೀನು ಯಾಕೆ ಇದನ್ನ ಕರ್ಕೊಂಬಂದೆ? ಅಜ್ಜಿ, ಈ ಹಸು ನಮ್ದೇ. ಈ ಹಸು ಕೊಡುವ ಹಾಲನ್ನು ಮಾರಿ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತಾನೆ ಕರ್ಕೊಂಬಂದಿದ್ದು. ಇನ್ ಮುಂದೆ ನಮ್ಗೆ ಯಾವ ಕಷ್ಟನೂ ಇರಲ್ಲ. ಈ ಹಸುವ ಹಾಲನ್ನು ಮಾರಿ ಸಂತೋಷವಾಗಿರ್ಬೋದು. ಅಮ್ಮ ಚಾಂದಿನಿ, ಇನ್ ಮುಂದೆ ನನ್ ಬಗ್ಗೆ ಆಲೋಚನೆ ಮಾಡಿದ್ದು ಸಾಕಮ್ಮ. ಇನ್ ಮುಂದೆ ನಿನ್ನ ಬಗ್ಗೆ ಆಲೋಚನೆ ಮಾಡು. ನಿನಗೂ ಕೂಡ ಮದುವೆ ವಯಸ್ಸು ಬಂದಿದೆ. ಇದರಿಂದ ಬರುವ ಹಣವನ್ನು ನಿನ್ನ ಮದುವೆಗೆ ಕೂಡಿಡು. ಹೌದಮ್ಮ, ತಾತ ಹೇಳಿದ್ದು ನಿಜಾನೇ. ಇನ್ನು ಒಂದು ವರ್ಷ ಕಳೆದರೆ ನಿನಗೆ ಮೂವತ್ತು ವರ್ಷವಾಗುತ್ತೆ. ಅಜ್ಜಿ, ತಾತ, ನೀವ್ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ಇನ್ ಮುಂದೆ ನಮ್ಮ ಕಷ್ಟಗಳೆಲ್ಲ ಹೋಗಿ ನಾವೆಲ್ಲರೂ ತುಂಬಾನೇ ಸಂತೋಷವಾಗಿರ್ತೀವಿ. ತಾತನಿಗೂ ಆಪರೇಷನ್ ಮಾಡ್ಬೋದು. ಹಾಗೆ ಹೇಳಿ ಅಂದಿನಿಂದ ಮಾಯ ಹಸು ಕೊಡುವಂತಹ ಹಾಲನ್ನು ಮಾರಿ ಹಣವನ್ನು ಸಂಪಾದನೆ ಮಾಡಿದ್ಲು. ಅದು ಮಾತ್ರ ಅಲ್ಲದೆ ಉಳಿದ ಹಾಲನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಾರಿದ್ಲು. ಹೀಗೆ ದಿನಗಳು ಕಳೆದಂತೆ ಚಾಂದಿನಿಗೆ ಒಳ್ಳೆ ಲಾಭ ಬಂತು. ಅದರಿಂದ ತನ್ನ ತಾತನಿಗೆ ಆಪರೇಷನ್ ಮಾಡಿದ್ಲು. ತನ್ನ ಅಜ್ಜಿಗೆ ಹೊಸ ಸೀರೆಯನ್ನು ತೆಗೆದುಕೊಟ್ಲು. ದೊಡ್ಡ ಮನೆಯನ್ನು ಕಟ್ಟಿದ್ಲು. ಹೀಗೆ ತುಂಬಾ ಸಂತೋಷದಲ್ಲಿ ಇದ್ಲು. ನೀನು ಸಂತೋಷವಾಗಿದ್ದೀಯಾ. ಇವಾಗ ನಾನು ಹೇಳಿದ ನಿಬಂಧನೆ ಏನು ಅಂತ ಹೇಳು. ಏನದು? ಯಾವ ಕಷ್ಟ ಬಂದರೂ ಆ ಕಷ್ಟಕ್ಕೆ ಸಾವು ಪರಿಹಾರವಾಗಲ್ಲ. ಇನ್ಮುಂದೆ ಸಂತೋಷವಾಗಿ ಜೀವನ ಮಾಡು. ನಾನು ಬಂದ ಕೆಲಸ ಮುಗೀತು, ಇನ್ನು ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಮಾಯ ಹಸು ಮಾಯವಾಯಿತು. ಅಂದಿನಿಂದ ಚಾಂದಿನಿ ತುಂಬಾ ಕಷ್ಟಪಟ್ಟು ಜೀವನವನ್ನು ನಡೆಸ್ತಾ ಇದ್ಲು. ಮರಿಯಾಪುರಂ ಎನ್ನುವ ಗ್ರಾಮದಲ್ಲಿ ವೀರಯ್ಯ ಮತ್ತು ಗೋಪಾಲ್ ಎನ್ನುವ ಇಬ್ಬರು ಜಮೀನ್ದಾರರಾದ ಕೋಟಯ್ಯನ ಜೊತೆ ಕೆಲಸ ಮಾಡ್ತಿದ್ರು. ಏ ವೀರಯ್ಯ, ನಾಲ್ಕು ದಿನದಿಂದ ನಾನು ನೋಡ್ತಾ ಇದ್ದೀನಿ, ಈ ಧಾನ್ಯಗಳು ಇಲ್ಲೇ ಬಿದ್ದಿದೆ. ನೀನು ಗಾಡಿ ಕಟ್ಕೊಂಡು ಇವುಗಳನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ಕೊಂಡ್ ಬಾ. ಆಯ್ತು ಅಯ್ಯ. ಅಯ್ಯ, ಏನೋ ಅಷ್ಟು ದಿನ ಹೋಗಿ ಬರ್ಲಿಕ್ಕೆ ಸುಮಾರು ಮೂರು ದಿನಗಳಾದ್ರೂ ಆಗುತ್ತೆ. ಅದುವರೆಗೆ ನನಗೆ ದಾರಿ ಖರ್ಚಿಗೆ ಏನಾದ್ರೂ. ಸರಿ ಸರಿ, ನಿನ್ನ ಸಂಬಳಕ್ಕಿಂತ ನಿನ್ನ ಖರ್ಚಿಗೆ ಕೇಳುವ ಹಣನೇ ನಿನಗೆ ಜಾಸ್ತಿ ಆಗ್ತಿದೆ. ಇದನ್ನ ಎತ್ಕೊಂಡು ಬೇಗ ಹೋಗಿ ಬಾ, ಮಳೆ ಬರುವ ಹಾಗಿದೆ. ಆಯ್ತಯ್ಯ, ಸರಿ ಸರಿ, ಇವಾಗ್ಲೇ ಹೊರಡ್ತೀನಿ. ಹಾಗೆ ಹೇಳಿ ವೀರಯ್ಯ ಸಂತೋಷದಿಂದ ಆ ಧಾನ್ಯಗಳನ್ನು ತೆಗೆದುಕೊಂಡು ಗಾಡಿಯಲ್ಲಿ ಹಾಕ್ಕೊಂಡು ಸಂತೆಗೆ ಹೊರಟ. ಏನೋ ಗೋಪಾಲ, ಯಾವಾಗ ನೋಡಿದ್ರು ಯಾಕೋ ಇಷ್ಟೊಂದು ಗೊಂದಲದಲ್ಲಿ ಇರ್ತೀಯಾ? ಸ್ವಲ್ಪ ಆದ್ರೂ ಉತ್ಸಾಹದಿಂದ ನಡ್ಕೋ. ನಿನ್ನ ನೋಡ್ಬೇಕಾದ್ರೆ ನನಗೆ ತಲೆ ಕೆಟ್ಟೋಗುತ್ತೆ. ಇಲ್ಲಿ ನೋಡು, ಈ ಗಾಡಿಯಲ್ಲಿ ನಮ್ಮ ತೋಟದಲ್ಲಿ ಬೆಳೆದಂತಹ ತರಕಾರಿ ಹಣ್ಣುಗಳಿದೆ. ಇದನ್ನು ತಗೊಂಡೋಗಿ ಪಕ್ಕದೂರಲ್ಲಿರುವ ಜಮೀನ್ದಾರರಿಗೆ ಮಾರಿ ಬಾ. ದಾರಿ ಖರ್ಚಿಗೆ ಈ ಹಣ ಬೇಕಾಗುತ್ತೆ, ಈ ಹಣನ ಇಟ್ಕೋ.
ನನಗೆ ಯಾವ ಹಣನೂ ಬೇಡ ಅಯ್ಯ, ನನಗೆ ಸಂಬಳಕ್ಕೆ ಅಂತ ನೀವು ಕೊಡುವ ಹಣನೇ ಸಾಕು. ಈ ಹಣ ನನಗೆ ಬೇಕಾಗಿಲ್ಲ. ಆಹಾ, ನಿನಗೂ ಆ ವೀರಯ್ಯನಿಗೂ ಎಷ್ಟೊಂದು ವ್ಯತ್ಯಾಸವಿದೆ. ಸರಿ ಸರಿ, ಸದ್ಯಕ್ಕೆ ಈ ಹಣವನ್ನು ನಿನ್ನತ್ರನೇ ಇಟ್ಕೋ. ಬಲವಂತವಾಗಿ ಗೋಪಾಲನ ಕೈಯಲ್ಲಿ ಹಣವನ್ನು ಕೊಟ್ಟು ಕಳಿಸಿದ್ರು ಜಮೀನ್ದಾರರು. ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ದಂಗೆ ಒಂದು ಮರದ ಕೆಳಗೆ ಗಾಡಿಯನ್ನು ನಿಲ್ಲಿಸಿ ಆ ಮರದಲ್ಲಿರುವ ಪೊದರೆಯನ್ನು ನೋಡಿ, ಹಬ್ಬ, ಇಲ್ಲಿ ಯಾರೂ ಇಲ್ಲ, ಇವಾಗ ನನ್ನ ಕೆಲಸವನ್ನು ಆರಂಭಿಸಬಹುದು ಹಾಗೆ ಹೇಳಿ ತನ್ನ ಗಾಡಿಯಲ್ಲಿರುವ ಧಾನ್ಯದಲ್ಲಿ ಸ್ವಲ್ಪ ಧಾನ್ಯವನ್ನು ತೆಗೆದು ಆ ಮರದ ಪೊದರೆಯಲ್ಲಿ ಇಟ್ಟು ಯಾರಿಗೂ ಗೊತ್ತಾಗದ ಹಾಗೆ ಅಲ್ಲಿ ಗಿಡಗಳನ್ನು ನೆಟ್ಟ. ಆಗ ಅವನಿಗೆ ಆ ಮರದ ಮತ್ತೊಂದು ಪಕ್ಕದಿಂದ ಶಬ್ದವೊಂದು ಕೇಳಿಸಿತು. ಅಯ್ಯೋ, ಯಾರಿಗೋ ನನ್ನ ರಹಸ್ಯ ಗೊತ್ತಾಗ್ಬಿಟ್ಟಿದೆ. ಹಾಗೆ ಆಲೋಚನೆ ಮಾಡಿ ಮರದ ಹಿಂದೆ ಹೋಗಿ ನೋಡ್ಬೇಕಾದ್ರೆ ಅಲ್ಲಿ ಗೋಪಾಲ ತನ್ನ ಗಾಡಿಯಲ್ಲಿರುವ ಹಣ್ಣು ಮತ್ತು ತರಕಾರಿಗಳನ್ನು ತೆಗೆದು ಮತ್ತೊಂದು ಮರದ ಪೊದರೆಯಲ್ಲಿ ಅವಿಸಿ ಇಡ್ತಾ ಇದ್ದ. ಗೋಪಾಲ ಹಾಗೆ ಮೆಲ್ಲಗೆ ಕರೆದ ವೀರಯ್ಯ. ಆ ಶಬ್ದ ಕೇಳಿ ಭಯದಿಂದ ನೋಡಿದ ಗೋಪಾಲ. ಎದುರಲ್ಲಿ ನಿಂತಿರುವ ವೀರಯ್ಯನನ್ನು ನೋಡಿ ಗೋಪಾಲ ತುಂಬಾನೇ ಗೊಂದಲವಾದ. ವೀರಯ್ಯ, ನೀನು ನೀನು ಹೇಗೆ ಇಲ್ಲಿ? ಅದು ಅದು ಸ್ವಲ್ಪ ತರಕಾರಿಗಳು ಹಾಳಾಗಿತ್ತಾ? ಆ ಹಾಳಾಗೋದ್ರೆ ಹೀಗೇನೆ ಭದ್ರವಾಗಿ ತೆಗ್ದಿಡ್ತಾರಾ? ವೀರಯ್ಯ, ಈ ವಿಷಯನ ಯಾರಿಗೂ ಕೂಡ ಹೇಳ್ಬೇಡ. ನಮ್ಮ ಜಮೀನ್ದಾರರಿಗೆ ಮಾತ್ರ ಈ ವಿಷಯ ಗೊತ್ತಾದ್ರೆ ಕೆಲ್ಸದಿಂದ ತೆಗೆಯುವುದು ಮಾತ್ರವಲ್ಲ, ನನಗೆ ಶಿಕ್ಷೆ ಕೂಡ ಕೊಡ್ತಾರೆ. ಹೀಗೆ ಗೋಪಾಲ ವೀರಯ್ಯನನ್ನು ಬೇಡಿಕೊಳ್ತಾ ಇದ್ದಾಗ ವೀರಯ್ಯ ಕೂಡ ಮರದ ಒಳಗೆ ತೆಗೆದಿಟ್ಟಿದ್ದಂತಹ ಧಾನ್ಯ ಕೆಳಗೆ ಬಿತ್ತು. ಅದನ್ನು ನೋಡಿದ ಗೋಪಾಲ, ಈ ಧಾನ್ಯದ ಮೂಟೆ ಎಲ್ಲಿಂದ ಮರದ ಪೊದರೆಯಿಂದ ಕೆಳಗೆ ಬೀಳ್ತಾ ಇದೆ? ಓ, ಹಾಗಾದ್ರೆ ನೀನು ಕೂಡ ನನ್ನ ಹಾಗೆ ಕಳ್ಳನೇ? ಆ ಹೌದು ಕಣೋ, ನಾವು ಇಷ್ಟು ದಿನ ಒಂದೇ ಕೆಲ್ಸನ ಮಾಡ್ತಾ ಇದ್ರೆ ನಾವು ಮಾತ್ರ ಹೇಗೋ ಮುಂದೆ ಬರೋದು. ಇಷ್ಟು ದಿನ ನಾವು ಒಬ್ಬೊಬ್ರೇ ಸೇರಿ ಸಣ್ಣ ಪುಟ್ಟ ಕಳ್ಳತನವನ್ನು ಮಾಡ್ತಾ ಇದ್ದೋ. ಇನ್ನು ಮುಂದೆ ನಾವಿಬ್ಬರು ಜೊತೆ ಸೇರಿ ಏನಾದ್ರೂ ಸ್ವಲ್ಪ ದೊಡ್ಡದಾಗಿ ಕಳ್ಳತನ ಮಾಡಿದ್ರೆ ನಾವೂನು ಚೆನ್ನಾಗಿರ್ಬೋದು. ಗೋಪಾಲ ವೀರಯ್ಯನ ಮಾತನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಹಾ ಹೌದೋ ವೀರಯ್ಯ, ನೀನು ಹೇಳಿದ ಹಾಗೇನೆ ಮಾಡೋಣ. ಹೀಗೆ ಕಳ್ಳರಿಬ್ಬರು ಅವರವರ ದಾರಿಯಲ್ಲಿ ಹೋದ್ರು. ಏನು ವೀರಯ್ಯ, ನೀನು ತೆಗೆದುಕೊಂಡು ಹೋದ ಧಾನ್ಯಕ್ಕೂ ನೀನು ಕೊಟ್ಟಿರುವ ಹಣಕ್ಕೂ ಸರಿಯಾಗಿ ಲೆಕ್ಕ ಹೋಗ್ತಾ ಇಲ್ಲಲ್ಲ. ನಾನು ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ನಾ, ಆ ಕಾಡಿನಲ್ಲಿ ಸ್ವಲ್ಪ ಕಳ್ಳರು ನನ್ನ ಜೊತೆ ಬಂದು ಧಾನ್ಯವನ್ನು ಕೇಳಿ ಜಗಳ ಮಾಡಿದ್ರು. ನಾನು ಕೂಡ ಅವರ ಜೊತೆ ಜಗಳ ಮಾಡಿದೆ. ನಾನು ಅವರ ಜೊತೆ ತುಂಬಾನೇ ಕಷ್ಟಪಟ್ಟು ಹೋರಾಡ್ದೆ. ಆವಾಗ ಅವರು ಸ್ವಲ್ಪ ಧಾನ್ಯವನ್ನು ಎತ್ಕೊಂಡು ಹೋಗ್ಬಿಟ್ರು.
ಪರವಾಗಿಲ್ಲ ವೀರಯ್ಯ, ಆ ಕಳ್ಳರು ನಿನ್ನ ಏನು ಮಾಡದೆ ಹಾಗೇನೆ ಬಿಟ್ಟೋದ್ರಲ್ಲ, ಅಷ್ಟು ಸಾಕು. ಗೋಪಾಲ ಎಲ್ಲಿ ಕಾಣ್ತಾನೇ ಇಲ್ವಲ್ಲ ಹಾಗೆ ಅಂತ ಕೇಳ್ದ. ಆವಾಗ ಗೋಪಾಲ ತಲೆಗೆ ಕಟ್ಟನ್ನು ಹಾಕಿಕೊಂಡು ಬಂದ. ಅದನ್ನು ನೋಡಿ, ಏನ್ ಗೋಪಾಲ, ಏನಾಯ್ತು? ಏನದು ತಲೆಯಲ್ಲಿ ಕಟ್ಟಾಕಿದ್ದೀಯಾ? ಅಯ್ಯ, ನಾನು ನೀವು ಕೊಟ್ಟಂತಹ ತರಕಾರಿಯನ್ನು ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ನಾ, ಅಡವಿಯಲ್ಲಿ ಒಂದು ದೊಡ್ಡ ಹುಲಿ ನನ್ನ ಮೇಲೆ ದಾಳಿ ಮಾಡಿತ್ತು. ನಾನದ್ರ ಜೊತೆ ಜಗಳ ಮಾಡಿದಾಗ ನನಗೆ ಈ ಗಾಯ ಆಯಿತು. ಆಮೇಲೆ ನೀನು ಆ ತರಕಾರಿ ಹಣ್ಣುಗಳನ್ನ ಅಲ್ಲೇ ಬಿಸಾಕ್ಬಿಟ್ಯಾ? ಆ ಇಲ್ಲಯ್ಯ, ಹಾಗೆ ಹೇಗೆ ಅಲ್ಲೇ ಬಿಟ್ಬಿಡ್ತೀನಿ ಹೇಳಿ? ನೀವು ಕೊಟ್ಟಿದ್ದನ್ನು ನಾನು ಹಾಗೆ ಎಸ್ದು ಬರ್ತೀನಾ? ಹೇಗೋ ಹುಲಿಯ ಬಾಯಿಂದ ತಪ್ಪಿಸಿಕೊಂಡು ನೀವು ಕೊಟ್ಟಂತಹ ಹಣ್ಣು ತರಕಾರಿಯನ್ನು ಸೇರಬೇಕಾದ ಜಾಗಕ್ಕೆ ಸೇರಿಸಿ ಬರ್ತಿದ್ದೀನಿ. ಆಹಾ, ನಿಮ್ಮಂತ ಇಷ್ಟು ಒಳ್ಳೆಯವರು ನನ್ನ ಜೊತೆ ಕೆಲಸ ಮಾಡ್ತಿದ್ದೀರಾ ಅಂತ ನಾನು ತುಂಬಾನೇ ಸಂತೋಷ ಪಡ್ತಿದ್ದೀನಿ. ಇಂದಿನಿಂದ ನೀವು ನನಗೆ ತುಂಬಾ ಮುಖ್ಯವಾದ ಕೆಲಸದಾಳುಗಳು. ಆ ದಿನ ಸಂಜೆ ಆ ಮರದ ಪೊದರೆಯತ್ರ ವೀರಯ್ಯ ಮತ್ತು ಗೋಪಾಲ ಹೋದ್ರು. ಗೋಪಾಲ, ನಾವು ಅಂದುಕೊಂಡ ಹಾಗೆ ಜಮೀನ್ದಾರರು ನಮ್ಮ ಮಾತನ್ನು ನಂಬಿಬಿಟ್ರು. ಹೌದು ಹೌದು, ಇವಾಗ ಆ ಜಮೀನ್ದಾರರಿಗೆ ನಾವು ತುಂಬಾ ನಂಬಿಕೆಯಾದ ಕೆಲಸದಾಳುಗಳು. ಆ ನಂಬಿಕೆಯನ್ನು ನಾವು ಭದ್ರವಾಗಿ ನಡೆಸಿಕೊಂಡು ಹೋಗ್ಬೇಕು. ನಾಳೆಯಿಂದ ಅವ್ರು ಏನೇ ಕೆಲಸ ಹೇಳಿದ್ರೂ ನಾವು ಸರಿಸಮವಾಗಿ ಹಂಚಿಕೊಂಡು ಮಾಡಬೇಕು. ಹಾಗೆ ಆಗ್ಲಿ ವೀರಯ್ಯ, ನೀನ್ ಹೇಳಿದ ಮಾತನ್ನ ಹಾಗೆ ನಡ್ಸ್ಕೊಂಡೋಗೋಣ. ಹೀಗೆ ಅವರಿಬ್ಬರು ಸಂತೋಷವಾಗಿ ಮಾತನಾಡಿಕೊಂಡು ಮದ್ಯವನ್ನು ಸೇವಿಸಿ ನಡ್ಕೊಂಡೋದ್ರು. ಮರುದಿನದಿಂದ ಕೋಟಯ್ಯ ಅವರಿಗೆ ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಅದಲ್ಲಿ ಸ್ವಲ್ಪವನ್ನು ತೆಗೆದುಕೊಂಡು ಹೋಗಿ ಮರದ ಪೊದರೆಯಲ್ಲಿ ಇಬ್ಬರೂ ಸೇರಿ ಅವಿಸಿ ಇಡ್ತಾ ಇದ್ರು. ಗೋಪಾಲ, ಇಲ್ಲಿ ಬಾ, ನಾನು ಪಟ್ಣಕ್ಕೆ ಹೋಗ್ತಾ ಇದ್ದೀನಿ. ಪಟ್ಟಣದಿಂದ ಸ್ವಲ್ಪ ಹಣ ಚಿನ್ನವನ್ನು ನಾನು ತಗೊಂಡು ಬರ್ಬೇಕಾಗಿದೆ. ದಾರಿಯಲ್ಲಿ ಕಳ್ಳರು ಇದ್ದಾರಲ್ವಾ, ಅದಕ್ಕೋಸ್ಕರ ನೀನು ನನ್ನ ಜೊತೆ ಬರ್ತೀಯಾ? ಆಯ್ತಯ್ಯ, ನಾನು ಖಂಡಿತ ಬರ್ತೀನಿ. ಇವಾಗ್ಲೇ ಮನೆಗೆ ಹೋಗಿ ಒಳ್ಳೆ ಬಟ್ಟೆನ ಹಾಕ್ಕೊಂಡ್ ಬರ್ತೀನಿ. ಏನಾದ್ರೂ ನಾವು ಪಟ್ಟಣಕ್ಕೆ ಹೋಗ್ತಾ ಇದ್ದೀವಲ್ವಾ? <laughs> ಹಾಗೆ ಆಗ್ಲಿ ಗೋಪಾಲ, ಏನಾದ್ರೂ ಸರಿ ಒಳ್ಳೆ ಬಟ್ಟೆ ಹಾಕ್ಕೊಂಡ್ ಬೇಗ ಬಾ. ಗೋಪಾಲ ನೇರವಾಗಿ ವೀರಯ್ಯನ ಬಳಿ ಹೋಗಿ ಈ ಎಲ್ಲ ವಿಷಯವನ್ನು ಹೇಳಿದ. ಆಗ ವೀರಯ್ಯನಿಗೆ ಒಂದು ಆಲೋಚನೆ ಬಂತು. ತಕ್ಷಣ ಅದನ್ನು ಗೋಪಾಲನಿಗೆ ಹೇಳುವಾಗ, ವೀರಯ್ಯ, ಈ ಕೆಲಸ ಸ್ವಲ್ಪ ಕಷ್ಟವಾದರೂ ಇದು ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ಸರಿ, ಇವಾಗ ನಾನು ಹೋಗಿ ಬರ್ತೀನಿ. ಹಾಗೆ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಕೋಟಯ್ಯನ ಜೊತೆಗೆ ಪಟ್ಟಣಕ್ಕೆ ಹೋದ ಗೋಪಾಲ. ಪಟ್ಟಣದಲ್ಲಿ ಕೆಲಸವನ್ನು ಮುಗಿಸಿಕೊಂಡು ಒಂದು ಚೀಲದಲ್ಲಿ ಸ್ವಲ್ಪ ಹಣ ಮತ್ತು ಚಿನ್ನವನ್ನು ತೆಗೆದುಕೊಂಡು ಬರ್ತಾ ಇದ್ರು. ಗೋಪಾಲ, ಭದ್ರವಾಗಿ ಬಾ, ಈ ದಾರಿಯಲ್ಲಿ ಯಾವ ಕಡೆಯಿಂದ ಕಳ್ಳರು ಬರ್ತಾರೆ ಅಂತ ಗೊತ್ತಾಗಲ್ಲ.
ನಾನಿದ್ದೀನಲ್ವಯ್ಯ, ಯಾರು ಬರದಾದ್ರೂ ನನ್ನ ದಾಟಿನೇ ಆ ನಂತರ ನಿಮ್ಮ ಬಳಿ ಬರ್ಬೇಕು. ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಒಬ್ಬ ಕಳ್ಳ ಮುಖಕ್ಕೆ ಮುಖವಾಡವನ್ನು ಹಾಕಿಕೊಂಡು ಕೈಯಲ್ಲಿ ಚಾಕು ಇಟ್ಕೊಂಡು ಬಂದ. ವೀರಯ್ಯ, ಏನು ಒಬ್ನೇ ಬಂದಿದೀಯಾ? ಇನ್ನೊಬ್ಬನ್ನ ಕರ್ಕೊಂಬರ್ತೀನಿ ಅಂತ ಹೇಳ್ದೆ. ಸರಿ ಸರಿ, ಕತ್ತಿ ತೋರ್ಸಿ ಹಣ ಕೇಳು. ಕಳ್ಳ ಹಾಗೇನೆ ಕತ್ತಿ ತೋರ್ಸಿ ಬೆದರಿಕೆ ಒಡ್ಡಿದಾಗ, ಗೋಪಾಲ, ನಾವು ಬದುಕಿದ್ರೆ ಅಂಥದ್ದು ಎಷ್ಟೋ ತೆಗೆಯಬಹುದು. ಆ ಚೀಲವನ್ನು ಆ ಕಳ್ಳನಿಗೇನೆ ಕೊಟ್ಬಿಡು. ಇಲ್ಲಯ್ಯ, ಇದು ನಿಮ್ಮ ಸೊತ್ತು, ನಾನಿರುವಾಗ ಇದನ್ನು ಯಾರಿಗೂ ಕೊಡುವುದಿಲ್ಲ. ಆ ನಂತರ ಕೋಟಯ್ಯ ಹೇಳಿದ ಹಾಗೇನೆ ಕಳ್ಳನಿಗೆ ಆ ಚೀಲವನ್ನು ಕೊಟ್ಟು ಗೋಪಾಲ ಹೀಗೆ ಹೇಳಿದ, ವೀರಯ್ಯ, ನಾವು ಯೋಚನೆ ಮಾಡಿದ ಹಾಗೇನೆ ನಡೆದಿದೆ. ಆಮೇಲೆ ಆ ಶೆಡ್ ಹತ್ರ ನಾವಿಬ್ರು ನೋಡೋಣ. ಹಾಗೆ ಹೇಳಿ ಆ ದಿನ ರಾತ್ರಿ ಗೋಪಾಲ ಮತ್ತು ವೀರಯ್ಯ ಜೊತೆ ಸೇರಿದ್ರು. ಏನು ಗೋಪಾಲ, ಹೀಗೆ ಆಗ್ಬಿಡ್ತು? ನಾನ್ ಬರ್ಲಿಕ್ಕೆ ಮುಂಚೆನೆ ನೀವಿಬ್ರು ಮನೆಗೋಗ್ಬಿಟ್ರಿ. ಅದೇನು ವೀರಯ್ಯ ಹಾಗೆ ಹೇಳ್ತಾ ಇದ್ದೀಯಾ? ನೀನು ಮುಸುಕು ಹಾಕ್ಕೊಂಡು ನನ್ನ ಕೈಯಿಂದ ಚೀಲವನ್ನು ತಗೊಂಡೋದೆ ಅಲ್ವಾ? ಅದೇನು ಗೋಪಾಲ ಹಾಗೆ ಹೇಳ್ತಾ ಇದ್ದೀಯಾ? ನಾನ್ ಯಾವಾಗ ಮುಸುಕು ಹಾಕ್ಕೊಂಡ್ ಬಂದೆ? ನಿಜ ಹೇಳು, ನೀನು ಆ ಚಿನ್ನಕ್ಕೋಸ್ಕರ ಬೇರೆಯವ್ರ ಜೊತೆ ಹೇಳಿ ಈ ರೀತಿ ಕೆಲಸವನ್ನು ಮಾಡಿಸಿದೀಯಾ? ನೀನೇ ಆ ಚಿನ್ನವನ್ನು ತಗೊಂಡೋಗಿ ಹೀಗೆ ನನಗೆ ಮೋಸ ಮಾಡ್ಬೇಕು ಅಂತ ನಾಟಕ ಮಾಡ್ತಿದ್ದೀಯಾ? ಹೀಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ದೂರಿಕೊಂಡು ಮಾತಾಡ್ತಾ ಇದ್ರು. ಆ ಸಮಯದಲ್ಲಿ ಅಲ್ಲಿಗೆ ಕೋಟಯ್ಯ ಬಂದು, ನನಗೆ ನಿಮ್ಮಿಬ್ಬರ ಬಗ್ಗೆ ಮೊದಲೇ ಗೊತ್ತಾಯಿತು. ಆದರೆ ಕಣ್ಣಾರೆ ನೋಡುವ ಮುಂಚೆ ಈ ರೀತಿ ತಪ್ಪಾಗಿ ತೀರ್ಮಾನ ತಗೋಬಾರ್ದು ಅಂತಾನೆ ನಾನೇ ಆ ಕಳ್ಳ ನಾಟಕವಾಡಿದ್ದು. ನೀವು ನನ್ ಜೊತೆ ಸಿಕ್ಕಾಕೊಂಡ್ರಿ. ಇವರಿಬ್ಬರನ್ನು ಹಿಡಿದು ಶಿಕ್ಷೆ ಕೊಡಿ. ಹೀಗೆ ತಮ್ಮ ಕೆಲಸದಾಳುಗಳ ಬಳಿ ಹೇಳಿದ್ರು ಕೋಟಯ್ಯ. ಹೀಗೆ ಅವರು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿದ್ರು.